ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮಿನಿ ವಿಧಾನಸೌಧದ ಹಿಂಭಾಗದಲ್ಲಿ ನಗರಸಭೆ ಸುರಪುರ ಅವರ ನೇತೃತ್ವದಲ್ಲಿ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಹದಿನಾಲ್ಕನೇ ಹಣಕಾಸು ಜಿಪಿಜಿ ಅನುದಾನದಲ್ಲಿ ನಿರ್ಮಿಸಲಾದ ಮಹಿಳೆಯರ ಮತ್ತು ಪುರುಷರ ಶೌಚಾಲಯದ ಗತಿ ಅಧೋಗತಿಯಾಗಿದೆ. ಇಲ್ಲಿನ ಸಿಬ್ಬಂದಿ ವರ್ಗದವರು ಮೂತ್ರ ವಿಸರ್ಜನೆಗೆ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಮತ್ತು ಸುರಪುರ ನಗರಕ್ಕೆ ದಿನಾಲೂ ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು, ಮಹಿಳೆಯರು ಬರುತ್ತಾ ಇರ್ತಾರೆ. ಅಂತಹ ಸ್ಥಳದಲ್ಲಿ ಒಂದು ಶೌಚಾಲಯ ಸರಿಯಾಗಿ ಇಲ್ಲವಾದಲ್ಲಿ ಸಾರ್ವಜನಿಕರ ಗತಿಯೇನು ಎಂದು ಸುರಪುರ ತಾಲೂಕು ದಂಡಾಧಿಕಾರಿಗಳು ವಿಚಾರ ಮಾಡಬೇಕಾಗುತ್ತದೆ. ಸ್ಥಳೀಯ ಸುರಪುರ ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ತೋರಿಸುತ್ತಿದ್ದಾರೆ ಎಂದು ಮೇಲ್ನೋಟಕ್ಕೆ ಎದ್ದು ಕಾಣಿಸುತ್ತದೆ. ಯಾಕಂದ್ರೆ ಶೌಚಾಲಯದ ಸುತ್ತಮುತ್ತ ಮುಳ್ಳಿನ ಗಿಡ ಬೆಳೆದು ಶೌಚಾಲಯ ಕಾಣದಂತೆ ಮುಚ್ಚಿ ಹೋಗಿದೆ. ಒಳಗಡೆ ಹೋಗಿ ನೋಡಿದರೆ ಯಾವುದೂ ಕೂಡ ಸರಿಯಾಗಿ ಇಲ್ಲವೆಂದು ಸರಿಯಾಗಿ ತಿಳಿಯುತ್ತದೆ. ಯಾಕೆಂದ್ರೆ ನೀರಿನ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಈ ಬಗ್ಗೆ ಮಾತನಾಡಿರುವ ಸಾರ್ವಜನಿಕರು, ಸಾರ್ವಜನಿಕರಿಗೆ ಬೇಡ ಸರ್, ನಿಮ್ಮ ಇಲಾಖೆಯಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಅನುಕೂಲ ಮಾಡಿಕೊಡುವಂತೆ ಒಂದು ಶೌಚಾಲಯವನ್ನ ನಿರ್ಮಿಸಿಕೊಡಿ, ಸಾರ್ವಜನಿಕರಿಗೆ ಬೇಕಾದ್ರೆ ಮುಂದೆ ಮಾಡುವಿರಂತೆ ಎಂದು ವ್ಯಂಗ್ಯವಾಗಿ ಉತ್ತರಿಸಿದ್ದಾರೆ. ಈ ಬಗ್ಗೆ ಸರ್ಕಾರ ಸ್ವಚ್ಛತೆಯ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಾರ್ವಜನಿಕರಿಗೆ ಸಂದೇಶ ನೀಡಿ ಗ್ರಾಮಸ್ಥರಿಗೆ ಮನವರಿಕೆ ಮಾಡುವ ಪ್ರಯತ್ನ ಮಾಡಿದರು. ಸರ್ಕಾರಿ ಕಚೇರಿ ಸುತ್ತಮುತ್ತಲಿನ ಪ್ರದೇಶ ಸ್ವಚ್ಛತೆ ಇಲ್ಲವಾದಲ್ಲಿ ಸಾರ್ವಜನಿಕರು ಗೌರವ ಕೊಡುವುದು ದೂರದ ಮಾತು. ಸಾರ್ವಜನಿಕರು ಎಲ್ಲೆಂದರಲ್ಲಿ ಮೂತ್ರ ವಿಸರ್ಜನೆ ಮಾಡುವ ಗತಿ ಬಂದಿದೆ. ಇದಕ್ಕೆಲ್ಲ ಹೊಣೆಗಾರರು ಯಾರು ಅಂತ ನೀವು ಉತ್ತರ ಕೊಡಬೇಕು ಮತ್ತು ಸಾರ್ವಜನಿಕ ಶೌಚಾಲಯಕ್ಕೆ ಆದಷ್ಟು ಬೇಗ ದುರಸ್ತಿ ಮಾಡಿಸಿಕೊಡಬೇಕು ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ವರದಿಗಾರರು ಎಚ್ಎಂ ಹವಲ್ದಾರ, ನಗನೂರ, ವಿವ ನ್ಯೂಸ್, ಯಾದಗಿರಿ.